ನಮಸ್ಕಾರ. Sanju Samson ಮತ್ತು ಅಭಿಷೇಕ್ ಶರ್ಮರವರ ಸಿಡಿಲಬ್ಬರದ ಆಟಕ್ಕೆ ಕಂಗಾಲಾಯಿತು ಒಮಾನ್. ಸ್ಫೋಟಕ ಅರ್ಧಶತಕ ಸಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದರು Sanju Samson. ಬೃಹತ್ ಮೊತ್ತ ಕಲೆ ಹಾಕಿತು ಟೀಂ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಒಮಾನ್ ವಿರುದ್ಧ ನಡೆಯುತ್ತಿರುವ ಏಷ್ಯಾ ಕಪ್ನ ಔಪಚಾರಿಕ ಪಂದ್ಯದಲ್ಲಿ ಟೀಂ ಇಂಡಿಯಾ ಇದೀಗ ಬೃಹತ್ ಮೊತ್ತವನ್ನ ಪೇರಿಸಿದೆ ಸ್ನೇಹಿತರೆ. ಅದರಲ್ಲಿಯೂ Sanju Samson ಹೊಡಿಬಿಡಿ ಆಟವನ್ನಾಡುವ ಮೂಲಕ ಅರ್ಧಶತಕ ಸಿಡಿಸಿ ಮಿಂಚಿದರೆ, Abhishek Sharma ಇನ್ನೂರ ಐವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು ಸ್ನೇಹಿತರೆ. ಇದಕ್ಕೂ ಮುನ್ನ ಅಬುಧಾಬಿಯಲ್ಲಿ ಆರಂಭವಾದ ಟೀಂ ಇಂಡಿಯಾದ ಏಷ್ಯಾ ಕಪ್ನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಟಾಸ್ ಗೆದ್ದು ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತದೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ ಟೀಂ ಇಂಡಿಯಾ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಎರಡು ಮಹತ್ವದ ಬದಲಾವಣೆಗಳನ್ನ ಮಾಡಿಕೊಂಡು ಕಣಕ್ಕಿಳಿದಿತ್ತು. ಆರಂಭಿಕರಾಗಿ Abhishek Sharma ಮತ್ತು Shubman Gill ಕಣಕ್ಕಿಳಿದರು. ಆದರೆ ಎರಡನೇ ಓವರ್ನಲ್ಲಿ Shubman Gill ಐದು ರನ್ ಬಾರಿಸಿ ಭಾರತ ತಂಡಕ್ಕೆ ಕಳಪೆ ಆರಂಭವನ್ನ ಒದಗಿಸಿಕೊಟ್ಟರು. ಆದಾಗ್ಯೂ ಮತ್ತೊಂದು ಕಡೆ Abhishek Sharma ಹೊಡಿಬಡಿ ಆಟವನ್ನ ಮುಂದುವರಿಸಿದರು. ಇವರಿಗೆ ಸಾಥ್ ನೀಡಿದ Sanju Samson ಸ್ಟ್ರೈಕ್ ರೊಟೇಟ್ ಮಾಡುತ್ತಾ ಮುಂದೊಯ್ದರು ಸ್ನೇಹಿತರೆ. ಅಂತಿಮವಾಗಿ ಈ ಮಧ್ಯೆ Abhishek Sharma ಕೇವಲ ಹದಿನೈದು ಎಸೆತಗಳಿಂದ ಐದು ಫೋರ್ ಹಾಗೂ ಎರಡು ಸಿಕ್ಸ್ಗಳ ಸಹಾಯದಿಂದ ಮೂವತ್ತೆಂಟು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿ ಪೆವಿಲಿಯನ್ ಸೇರಿಕೊಂಡರು ಸ್ನೇಹಿತರೆ. ಅದಾದ ಬಳಿಕ ಅದೇ ಓವರ್ನಲ್ಲಿ Hardik Pandya ದುರಾದೃಷ್ಟಕರ ರೀತಿ ಎನ್ನುವ ಹಾಗೆ ಕೇವಲ ಒಂದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಬಂದ ಅಕ್ಷರ್ ಪಟೇಲ್ ಕೂಡ ಇನ್ನೂರರ ಸ್ಟ್ರೈಕ್ ರೇಟ್ನಲ್ಲಿ ಇಪ್ಪತ್ತಾರು ರನ್ ಬಾರಿಸಿ ಅಲ್ಪ ಕಾಣಿಕೆ ನೀಡಿ ಪೆವಿಲಿಯನ್ಗೆ ಮರಳಿದರು. ನಂತರ ಶಿವಂ ದುಬೆ ಕೂಡ ಐದು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಈ ಮಧ್ಯೆ ಏಕಾಂಗಿ ಅದ್ಭುತ ಇನ್ನಿಂಗ್ಸ್ ಕಟ್ಟಿದ Sanju Samson ಅರ್ಧಶತಕ ಸಿಡಿಸಿ ಮಿಂಚಿದರು. ಅದರಲ್ಲಿಯೂ ಆ ಅಬುಧಾಬಿಯ ಟಫೆಸ್ಟ್ ಕಂಡೀಷನ್ ನಲ್ಲಿ Sanju Samson ಒಳ್ಳೆಯ ಆಟವನ್ನು ಆಡುವ ಮೂಲಕ ಅರ್ಧಶತಕ ಸಿಡಿಸಿದರು. ಈ ಮುಖ್ಯವಾಗಿ ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಅರ್ಧಶತಕ ಸಿಡಿಸಿದ ಟೀಂ ಇಂಡಿಯಾದ ಮೊದಲ ಬ್ಯಾಟರ್ ಎಂಬ ಹೆಗ್ಗಳಿಕೆಗೂ Sanju Samson ಪಾತ್ರರಾದರು ಸ್ನೇಹಿತರೆ. ಈ ಮಧ್ಯೆ Tilak Varma ಇಪ್ಪತ್ತೆಂಟು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಅಂತಿಮವಾಗಿ Sanju Samson ಐವತ್ತಾರು ರನ್ ಗಳಿಸಿದ್ದ ವೇಳೆ ಫೈಸಲ್ ರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ಗೆ ಮರಳಿದರು ಸ್ನೇಹಿತರೆ. ಹರ್ಷಿತ್ ರಾಣಾ ಕೊನೆಯಲ್ಲಿ ಹದಿಮೂರು ರನ್ಗಳ ಅಜೇಯ ಇನ್ನಿಂಗ್ಸ್ ಆಡಿದರು. ಈ ಮಧ್ಯೆ ಸೂರ್ಯಕುಮಾರ್ ಯಾದವ್ ಬ್ಯಾಟಿಂಗ್ಗೆ ಬರಲೇ ಇರದಿರುವುದು ನಿಜಕ್ಕೂ ಅಚ್ಚರಿ ಪಡಬೇಕಾದ ಸಂಗತಿಯಾಗಿದೆ ಸ್ನೇಹಿತರೆ. ಈ ಮುಖ್ಯವಾಗಿ ಟೀಂ ಇಂಡಿಯಾ ಇದೀಗ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆಂಟು ರನ್ ಕಲೆ ಹಾಕಿದೆ ಸ್ನೇಹಿತರೆ. ಇದರೊಂದಿಗೆ ದುರ್ಬಲ ಒಮಾನ್ ತಂಡಕ್ಕೆ ಪಂದ್ಯ ಗೆಲ್ಲಲು ನೂರ ಎಂಬತ್ತೊಂಬತ್ತು ರನ್ಗಳ ಟಫ್ ಟಾರ್ಗೆಟ್ ನೀಡಿದೆ ಅಂತ ಹೇಳಬಹುದು. ಅತ್ತ ಒಮಾನ್ ತಂಡದ ಪರ ಬೌಲಿಂಗ್ನಲ್ಲಿ ಫೈಸಲ್, ರಮಾನ್ ನಂದಿ ಮತ್ತು ಕಲೀಂ ರವರು ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಬಂಧುಗಳೇ, Sanju Samson ಅವರ ಈ ಮೆಚೂರ್ಡ್ ಇನ್ನಿಂಗ್ಸ್ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.